ನಮಸ್ತೆ ಕರುನಾಡು, ನಾನು Sagar janekere, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಇವತ್ತು ಏನಪ್ಪ ಅಂದರೆ, ಇವತ್ತು ಇಲ್ಲಿಯ ಒಂದು ನಾವು ಇವತ್ತು ಹೆತ್ತೂರಿನ ಸ್ಥಳೀಯ ಸಕಲೇಶ್ಪುರದ ಹೆತ್ತೂರಿನ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಇರ್ತೀವಿ. ಈ ರಾಷ್ಟ್ರೀಯ ಹೆದ್ದಾರಿ ಸಂಪೂರ್ಣ ಭೂಕುಸಿತ ಉಂಟಾಗಿರ್ತದೆ. ಯಾವ ರೀತಿ ಅಂದರೆ, ಇಲ್ಲಿ ಅಕಾಲಿಕ ಮಳೆ, ತುಂಬ ಮಳೆ ಯಾವ ಥರ ಅಂದರೆ ಇಲ್ಲಿ 150-200 ಇಂಚಿಗೂ ಅಧಿಕ ಮಳೆ ಹೋಗುತ್ತೆ. ಆದರೆ ಈ ವರ್ಷ ಅಧಿಕ ಪ್ರಮಾಣದ ಮಳೆ ಆಗಿರೋದ್ರಿಂದ ತುಂಬಾ ಅತಿವೃಷ್ಟಿ, ಅನಾವೃಷ್ಟಿ ಪ್ರತಿಯೊಂದು ಸಹ ಆಗ್ತಾ ಇದೆ. ಅದರ ಒಂದು ಪರಿಣಾಮನೇ ಇವತ್ತು ಈ ರಾಷ್ಟ್ರೀಯ ಹೆದ್ದಾರಿಯ ಸಂಪರ್ಕನ ಇನ್ನೇನು ಕೆಲವೇ ಸಮಯದಲ್ಲಿ ಕಟ್ಟಾಗುತ್ತೆ. ಯಾಕಂದರೆ ಇಲ್ಲಿಯ ಈ ರಸ್ತೆ ಸಂಪೂರ್ಣ ಭೂಕುಸಿತಕ್ಕೆ ಉಂಟಾಗಿರುತ್ತೆ. ಆ ಸಂಪೂರ್ಣ ಚಿತ್ರಣನ ನಾನು ನಿಮಗೆ ತೋರಿಸ್ತೀನಿ. ಇದು ಹೆತ್ತೂರಿನಿಂದ ಒಂದು ಕೆಲವೇ ಮೀಟರ್ ಅಂತರದಲ್ಲಿ ಆ ಮುಂದೆ ಬರುವ ಟರ್ನ್, ಮತ್ತು ಈ ಸಕಲೇಶ್ಪುರ ಭಾಗದಿಂದ ಬರಬೇಕಾದ್ರೆ ಆ ಡೌನ್ ಇದೆ, ಆ ಡೌನಿಂದ ಸ್ವಲ್ಪ ಮುಂದೆ ಸ್ನೇಹಿತರೆ. ಯಾಕೆ ಈ ಥರ ಅವೈಜ್ಞಾನಿಕ ಕಾಮಗಾರಿನೋ ಅಥವಾ ಅತಿ ಹೆಚ್ಚು ಮಳೆನೋ ಯಾವುದನ್ನ ಅನ್ನೋದನ್ನು ಅಧಿಕಾರಿಗಳು ಪರಿಶೀಲನೆ ಮಾಡಬೇಕು. ಹಾಗೆಯೇ ಈ ಥರ ಭೂಕುಸಿತ ಉಂಟಾಗ್ತದೆ. ಹಾಗೆಯೇ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಇತ್ತ ಗಮನ ಹರಿಸಿ ಇಲ್ಲಿ ವಾಹನ ಸಂಚಾರನ ಬಿಡಲಿಕ್ಕೆ ಯೋಗ್ಯನಾ ಯೋಗ್ಯ ಇಲ್ವಾ ಅನ್ನೋದನ್ನು ಪರಿಶೀಲನೆ ಮಾಡಬೇಕು. ಮತ್ತು ಇಲ್ಲಿ ನಡೆಯುವಂಥ ದೊಡ್ಡ ಒಂದು ಅವಘಡನ ತಪ್ಪಿಸ್ಬೇಕು ಅಂತೇಳಿ ಈ ಮುಖಾಂತರ ನಾನು ತಮ್ಮಲ್ಲಿ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಮಸ್ತೆ.